ಎರಡು ಸಾವಿರದ ಇಪ್ಪತ್ತೈದರ ದಸರಾ ಮಹೋತ್ಸವದ ಹೈ ಪವರ್ ಕಮಿಟಿ ಉನ್ನತ ಮಟ್ಟದ ಸಮಿತಿ ಸಭೆ ನಡೆಯಿತು ಅದರಲ್ಲಿ ಡಿ ಕೆ ಶಿವಕುಮಾರ್ ಅವರು ಮಾದೇವಪ್ಪನವರು ಶಿವರಾಜ್ ಅಂಗಡಿಗೆ ಅವರು ವೆಂಕಟೇಶ್ ಅವರು ಸುರೇಶ್ ಬೈತಿ ಸುರೇಶ್ ಅವರು ಕೆ ಜೆ ಜಾರ್ಜ್ ಅವರು ಅವರ ಪಕ್ಕದ ಆಮೇಲೆ ಚೀಫ್ ಸೆಕ್ರೆಟರಿ ಬದಲಿಗೆ ಎ ಸಿ ಎಸ್ ಬಂದಿದ್ದರು ಗೌರವ್ ಗುಪ್ತಾ ಅವರು ಆಮೇಲೆ ನಮ್ಮ ಎರಡೂ ಜಿಲ್ಲೆಗಳ ಎಮ್ ಎಲ್ ಎಗಳು ಶ್ರೀರಂಗಪಟ್ಟಣದ ಎಮ್ ಎಲ್ ಎ ಪುತ್ತೂರಿನ ಎಮ್ ಎಲ್ ಎಮ್ ಎಲ್ ಸಿಗಳು ಮತ್ತು ಅಧ್ಯಕ್ಷರುಗಳು ವಿವಿಧ ಬೋರ್ಡು ಕಾರ್ಪೊರೇಷನ್ಗಳ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಬಂದಿದ್ದರು ಈ ಸಾರಿ ದಸರಾ ಸ್ವಲ್ಪ ಮುಂಚಿತವಾಗಿ ಬಂದಿದೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಿಂದ ಅಕ್ಟೋಬರ್ ಎರಡನೇ ತಾರೀಕಿನವರೆಗೆ ನಡೀತದೆ ನವರಾತ್ರಿ ಒಂಬತ್ತು ದಿನಗಳ ಬದಲು ಈ ಸಾರಿ ಹತ್ತು ದಿನಗಳಾಗ್ತದೆ ವಿಜಯದಶಮಿ ದಿನ ಸೇರಿ ಹನ್ನೊಂದು ದಿನ ಆಗುತ್ತೆ ಅಂದ್ರೆ ನಾರ್ಮಲಿ ಹತ್ತು ದಿನಗಳು ನಡೀತಿತ್ತು ಈ ಸಾರಿ ಹನ್ನೊಂದು ದಿನಗಳು ಏನೋ ಅಧಿಕ ಏನಾದ್ರು ಅಧಿಕ ಪಂಚಮಿ ಹಾ ಎರಡು ದಿನ ಪಂಚಮಿ ಬಂದಿರೋದ್ರಿಂದ ಹನ್ನೊಂದು ದಿನ ಹಿಂದೇನು ನಡೆದಿದೆ ಹನ್ನೊಂದು ದಿನಗಳು ನಡೆದಿರ್ತಕ್ಕಂಥ ನಿದರ್ಶನಗಳು ಇದಾವೆ ಎಂಟು ಸಾರಿ ನಡೆದಿದೆ ಈ ಸಾರಿ ಒಳ್ಳೆ ಮಳೆ ಆಗಿದೆ ಕೆರೆ ಕಟ್ಟೆಗಳು ನದಿಗಳೆಲ್ಲ ತುಂಬಿದ್ದಾವೆ ರೈತರು ಮುಖದಲ್ಲಿ ಸಂತಸ ಇದೆ ಸರ್ಕಾರದ ಆಡಳಿತದ ಬಗ್ಗೆ ಅವರಿಗೆ ಎಲ್ರಿಗೂ ಕೂಡ ಖುಷಿ ತಂದಿದೆ ಅಗ್ರಿಕಲ್ಚರ್ ಆಕ್ಟಿವಿಟೀಸ್ ಎಲ್ಲ ಪ್ರಾರಂಭ ಆಗಿದ್ದಾವೆ ಒಟ್ಟಾರೆಯಾಗಿ ರೈತರು ಸಮಾಧಾನದಿಂದ ನೆಮ್ಮದಿಯಿಂದ ಇದ್ದಾರೆ ಅದಕ್ಕೋಸ್ಕರ ಈ ಸಾರಿ ದಸರಾನ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ ಮೊದಲನಂತೆ ಬಿಕಾಸ್ ಈ ದಸರಾ ಶ್ರೀರಂಗಪಟ್ಟಣದಲ್ಲಿ ಮೊದಲು ರಾಜಧಾನಿಯಾಗಿತ್ತು ಶ್ರೀರಂಗಪಟ್ಟಣ ಅಲ್ಲಿ ನಡೀತಾ ಇತ್ತು ಅಲ್ಲಿ ದಸರಾ ನಡೀತದೆ ಮೈಸೂರಿನಲ್ಲಿ ದಸರಾ ನಡೀತದೆ ಜನರು ಈ ಸರಿ ನಿರೀಕ್ಷೆ ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಜನ ಬರಬಹುದು ಅಂತ ನಿರೀಕ್ಷೆ ಇದೆ ಅರಮನೇ ಒಳಗಡೆ ಪ್ರತಿ ಸಾರಿನೂ ಕೂಡ ಅಲ್ಲಿ ದಸರಾ ಅಲ್ಲಿಂದ ಪ್ರಾರಂಭ ಆಗುತ್ತೆ ಜಂಬೂ ಸವಾರಿ ಅಲ್ಲಿ ನೂಕು ನುಗ್ಲಾಗದೇ ರೀತಿ ನೋಡ್ಕೋಬೇಕು ಅಂತೇಳಿ ಪೊಲೀಸ್ನವರಿಗೆ ಕಟ್ಟುನಿಟ್ಟಿನ ನಿರ್ದೇಶನ ಕೊಟ್ಟಿದೆ ಮತ್ತು ಪೊಲೀಸ್ನವರು ಜನಸ್ನೇಹಿಗಳಾಗಿ ವರ್ತಿಸಬೇಕು ಅಂತೇಳಿ ಸೂಚನೆ ಕೊಟ್ಟಿದೆ ಮತ್ತು ಕಳೆದ ಸಾರಿ ವಸ್ತು ಪ್ರದರ್ಶನ ಮಳಿಗೆಗಳು ಮತ್ತು ಸರ್ಕಾರಿ ಮಳಿಗೆಗಳು ದಸರಾ ವಸ್ತು ಪ್ರದರ್ಶನ ಪ್ರಾರಂಭ ಆಗೋ ದಿನವೇ ಉದ್ಘಾಟನೆ ಆಗೋ ದಿನವೇ ತುಂಬಿದ್ದ ಈ ಸಾರಿ ಎಲ್ಲ ನೂರಕ್ಕೆ ನೂರು ತುಂಬಬೇಕು ಸಾರಿ ತೊಂಬತ್ತು ಪರ್ಸೆಂಟ್ ಅಷ್ಟು ತುಂಬಿತ್ತು ಈ ಸಾರಿ ನೂರಕ್ಕೆ ನೂರು ತುಂಬಬೇಕು ಅಂತೇಳಿ சூச்சனை கொட்டேன் ஆமேலே அனதான சர் ஓட்டியெடுத்து ச்சு மாதே பெண்டிங் பில்ஸ் இல்லை ಪೆಂಡಿಂಗ್ ಯಾವ ಬಿಲ್ಗಳು ಇಲ್ಲ ಈ ಸಾರಿ ಸಾಮಾನ್ಯವಾಗಿ ಪ್ರತಿ ಸಾರಿನೂ ಕೂಡ ಹಳೇ ಬಾಕಿ ಉಳ್ಕೊಂಡಿರ್ತಕ್ಕಂಥದ್ದನ್ನು ನೋಡ್ತಿದ್ದೆವು ಈ ಸಾರಿ ಯಾವುದೇ ಬಾಕಿ ಉಳಿದಿಲ್ಲ ಅದನ್ನು ಎಕ್ಸಿಕ್ಯೂಟಿವ್ ಕಮಿಟಿ ಇವರು ಒಂದು ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕಾರಿ ಸಮಿತಿ ಇದೆ ಅವರು ಎಷ್ಟು ಖರ್ಚಾಗುತ್ತೆ ಅಷ್ಟು ಹೇಳದ ಮೇಲೆ ಸರ್ಕಾರ ಬರೆಸ್ತಕ್ಕಂಥ ಕೆಲಸ ಮಾಡ್ತದೆ ಆಮೇಲೆ ವಿದ್ಯುತ್ ಶಕ್ತಿ ಕಳೆದ ಬಾರಿ ಇಪ್ಪತ್ತೊಂದು ದಿನಗಳು ಆಗಿತ್ತು ಭಾಳ ಆಕರ್ಷಣೀಯವಾಗಿ ಮಾಡಿದರು

ದೀಪಾಲಂಕರ 10 ಕೋಟಿ ಜಾಜ್ ಗೆ ಆ 10 ಕೋಟಿ ಜಾಜ್ ಇಲಾಖೆ ಏನು 10 ಕೋಟಿ ರೂಪಾಯಿ ಜಾಜ್ ಇಲಾಖೆ ದುರಿ ಇಲಾಖೆ ದು खर्चा ಆ ಅವರು ಅವರವರೇ ಆಮೇಲೆ ಪಿಡಬ್ಲ್ಯೂಡಿ ಮತ್ತೆ ವಿದ್ಯುತ್ ಇಲಾಖೆ ವಿದ್ಯುತ್ ಇಲಾಖೆ ದೀಪಾಲಂಕರ ಮಾಡಲಿಕ್ಕೆ ಖರ್ಚನ್ನ ಅವರೇ ಭರಿಸಿಕೊಬೇಕು ಚಾಮರಾಜನಗರದಲ್ಲಿ ಏನು ಅವ್ರು ನಡೀತಿತ್ತು ದಸರಾ ಯಾವಲ್ಲಾರು ಮಾಡಲ್ಲ ನಾವು ಅಲ್ಲಿ ದಸರ ಚಾಮರಾಜನಗರದಲ್ಲಿ ಮಾಡಲ್ಲ ಏನು ಇಟ್ ಇಸ್ ನಾಟ್ ಕರೆಕ್ಟ್ ಮೈಸೂರಿನಲ್ಲಿ ದಸರಾ ಇರೋದು ಏನು ಚಾಮರಾಜನಲ್ಲಿ ಇದ್ರ ಅರಸರು ಇಲ್ಲ ನಾನು ಮಾಡಿಸಿಲ್ಲಪ್ಪ ಇದ್ದಾಗ ಮಾಡಿರಲಿಲ್ಲ ಅದನ್ನು ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತು ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾಗ ಮಾಡಿರಲಿಲ್ಲ ಏ ಇಲ್ಲಪ್ಪ ನಾನು ಚಾಮರಾಜನಗರ ನೀವು ಒತ್ತಾಯ ಮಾಡಕ್ಕೆ ಹೋಗಬೇಡಿಯಪ್ಪ ಈ ಸಾರಿ ಸುಮ್ಮನೆ ಇಲ್ಲ ದಸರಾ ಯಾಕೆ ಶ್ರೀರಂಗಪಟ್ಟಣದಲ್ಲಿ ಮಾಡ್ತೀವಿ ಅಂತಂದ್ರೆ ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭ ಆಯಿತು ಅದು ರಾಜಧಾನಿಯಾಗಿತ್ತು ನೀವೆಲ್ಲ ಚಾಮರಾಜನಗರಕ್ಕೆ ಬರ್ರಿ ಅಲ್ಲ ಮೈಸೂರಿಗೆ ಬರ್ರಿ ಎಲ್ಲ ಚಾಮರಾಜನಗರದ ಹಾಗಾದ್ರೆ ಕೊಡಗಿನವ್ರು ಕೇಳ್ತಾರೆ ಕೊಡಕ್ಕಾಗತ್ತಾ ಮಂಗಳೂರು ಅವರು ಕೇಳ್ತಾರೆ ಈಗ ಮಂಟಪ ಚಾಮರಾಜನಗರ ಏ ಇಲ್ಲ ಇಲ್ಲ ಚಾಮರಾಜನಗರದಲ್ಲಿ ಅರಸರು ಯಾವಾಗಲೂ ವಾಸ ಮಾಡಿರಲಿಲ್ಲ ಅಲ್ಲಿ ಕೊಡೋಲ್ಲ ನೀವು ಮೈಸೂರಿನಲ್ಲಿ ಅಲ್ಲ ಚಾಮರಾಜನಗರದಲ್ಲಿ ಶ್ರೀರಂಗಪಟ್ಟಣದಲ್ಲಿ ದಸರಾ ಮಾಡೋದರಿಂದ ಮೈಸೂರಿಗೆ ದಸರಾಗೆ ಬರೋರು ಮತ್ತೆ ಅದರ ಮಹತ್ವ ಕಡಿಮೆ ಆಗುತ್ತೆ ಸೊ ಅದಕ್ಕೆ ಬೇಕಾದಂಥ ಖರ್ಚುಗಳನ್ನು ಸರ್ಕಾರ ಬಳಸ್ತದೆ ಇವ್ ನೋಡಿದಂತೆ ಚಾಮರಾಜನಗರದಲ್ಲಿ ನೀವು ಅವ್ರು ನಡೀತಿತ್ತು ದಸರಾ ಯಾವಲ್ಲ ಮಾಡಲ್ಲ ನಾವು ಅಲ್ಲಿ ದಸರ ಚಾಮರಾಜನಗರದಲ್ಲಿ ಮಾಡಲ್ಲ ಏನು ಇಟ್ ಈಸ್ ನಾಟ್ ಕರೆಕ್ಟ್ ಮೈಸೂರಿನಲ್ಲಿ ದಸರಾ ಇರೋದು ಏನು ಚಾಮರಾಜನಲ್ಲಿ ಇದ್ರ ಅರಸರು ಇಲ್ಲ ನಾನು ಮಾಡಿಸಿಲ್ಲಪ್ಪ ಇಲ್ಲಪ್ಪ ಇದ್ದಾಗ ಮಾಡಿರಲಿಲ್ಲ ಅದನ್ನ ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತು ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಮಾಡಿರಲಿಲ್ಲ ಏಯ್ ಇಲ್ಲಪ್ಪ ನಾನು ಮಾಡಿ ಚಾಮರಾಜನಗರ ನೀವು ಒತ್ತಾಯ ಮಾಡೋಕೆ ಅಪ್ಪ ಈ ಸಾರಿ ಸುಮ್ಮನೆ ಇಲ್ಲ ದಸರಾ ಯಾಕೆ ಶ್ರೀರಂಗಪಟ್ಟಣದಲ್ಲಿ ಮಾಡ್ತೀವಿ ಅಂತಂದರೆ ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭ ಆಯಿತು ಅದು ರಾಜಧಾನಿಯಾಗಿತ್ತು ನೀವೆಲ್ಲ ಚಾಮರಾಜನಗರಕ್ಕೆ ಬರ್ರಿ ಅಲ್ಲ ಮೈಸೂರಿಗೆ ಬರ್ರಿ ಎಲ್ಲ ಚಾಮರಾಜನಗರದ ಹಾಗಾದ್ರೆ ಕೊಡಗಿನವ್ರು ಕೇಳ್ತಾರೆ ಕೊಡಕ್ಕಾಗತ್ತ ಮಂಗಳೂರು ಅವರು ಕೇಳ್ತಾರೆ ಈಗ ಚಾಮರಾಜನಗರ ಏ ಇಲ್ಲ ಇಲ್ಲಪ್ಪ ಚಾಮರಾಜನಗರದಲ್ಲಿ ಅರಸರು ಯಾವಾಗಲೂ ವಾಸ ಮಾಡಿರಲಿಲ್ಲ ಅಲ್ಲಿ ಕೊಡೋಲ್ಲ ನೀವು ಮೈಸೂರಿನಲ್ಲಿ ಅಲ್ಲ ಚಾಮರಾಜನಗರದಲ್ಲಿ ಶ್ರೀರಂಗಪಟ್ಟಣದಲ್ಲಿ ದಸರಾ ಮಾಡೋದರಿಂದ ಮೈಸೂರಿಗೆ ದಸರಾಗೆ ಬರೋರು ಮತ್ತು ಅದರ ಮಹತ್ವ ಕಡಿಮೆ ಆಗುತ್ತೆ ಸೋ ಅದಕ್ಕೆ ಬೇಕಾದಂಥ ಖರ್ಚುಗಳನ್ನು ಸರ್ಕಾರ ಬಳಸ್ತದೆ ಇನ್ನು ಉಳಿದಂತೆ ಮತ್ತು ಪಿ ಡಬ್ಲ್ಯೂ ಅವರು ಇದ್ದಾರಲ್ಲ ಎಲ್ಲ ಪಿ ಡಬ್ಲ್ಯೂ ಅವರು ಹಾಂ ಅದು ಚಾಮುಂಡಿ ಬೆಟ್ಟಕ್ಕೆ ಹೋಗೋ ರಸ್ತೆ ಸುತ್ತ ಮೈಸೂರಿನ ಸುತ್ತ ಹೋಗ್ತಾವಲ್ಲ ರಸ್ತೆಗಳು ಅವೆಲ್ಲನೂ ಕೂಡ ಮೈಸೂರು ಸಿಟಿ ಒಳಗಡೆ ಸುಸ್ಥಿತಿನಲ್ಲಿರಬೇಕು ಸುಸ್ಥಿತಿ ಅದು ಇರ್ತಕ್ಕಂಥ ನೋಡ್ಕೊಳ್ಬೇಕು ಅಂತೇಳಿ ಎಲ್ಲ ಪಿ ಡಬ್ಲ್ಯೂ ಅವರಿಗೆ ಹೇಳಿದ್ದೀನಿ ಪೊಲೀಸ್ನವ್ರಿಗೆ ಸೂಚನೆಗಳು ಕೊಟ್ಟಿದ್ದೀನಿ ಯಾವ ಕಾರಣಕ್ಕೂ ಕೂಡ ಯಾವುದೇ ತೊಂದರೆ ಆಗದ ರೀತಿ ನೋಡ್ಕೋಬೇಕು ಅಂತ ಹೇಳಿದ್ದೀನಿ ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಜನ ಬರ್ತಕ್ಕಂಥದ್ದು ಆಮೇಲೆ ಈ ಸಾರಿ ಯಾರಿಂದ ದಸರಾ ಕೆಲವು ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ ಯಾಕೆಂದರೆ ಎರಡನೇ ತಾರೀಕು ಗಾಂಧಿ ಜಯಂತಿ ಬರ್ತದೆ ಅಕ್ಟೋಬರ್ ಎರಡನೇ ತಾರೀಕು ಗಾಂಧಿ ಜಯಂತಿ ಬರ್ತದೆ ಅದಕ್ಕೆ ನಾನು ನಡಿದ್ದೀನಿ ಗಾಂಧಿ ಜಯಂತಿಯ ಮಹತ್ವ ಸಾರ್ತಕ್ಕಂಥ ರೀತಿಯಲ್ಲಿ ಇರಬೇಕು ಟ್ಯಾಬ್ಲುಗಳಲ್ಲಿ ಆಮೇಲೆ ಯಾರು ಇನ್ನೊಬ್ರು ಯಾರು ಸಲಹೆ ಕೊಟ್ಟರಲ್ಲ ಇನ್ನೊಬ್ರು ಯಾರು ಅಲ್ಲ ಇವಳು ನಮ್ಮ ಪುಷ್ಪ ಅಮರ್ನಾಥ್ ಹಾ ಎಲ್ಲ ಹೆಣ್ಮಗಳು ಪುಷ್ಪಾ ಅಮರನಾಥ್ ಅವ್ರು ಹೇಳಿದ್ದಾರೆ ಇವ್ರನ್ನ ಕರೆಸಿ ಅಂತ ಮಹಿಳೆ ಮಹಿಳೆ ಕರೆಸಿ ಅಂತ ಹೇಳಿದ್ದಾರೆ ಈ ಸಾರಿ ಮಹಿಳೆಯರಿಂದ ಉದ್ಘಾಟನೆ ಮಾಡಿಸಿ ಅಂತ ಹೇಳಿದ್ದಾರೆ ಸೊ ಮತ್ತೆ ಇಡೀ ಉನ್ನತ ಸಮಿತಿ ನನಗೆ ಅಧಿಕಾರ ಕೊಟ್ಟಿದ್ದಾರೆ ಯಾರು ಆಯ್ಕೆ ಮಾಡಬೇಕು ಅವತ್ತು ಉದ್ಘಾಟನೆ ಮಾಡಬೇಕು ಅಂತಕ್ಕಂಥದಲ್ಲ ನನಗೆ ಅಧಿಕಾರ ಕೊಟ್ಟಿದ್ದಾರೆ ನಾನು ಒಂದು ವಾರದೊಳಗಡೆ ಅಥವಾ ಹದಿನೈದು ದಿನದೊಳಗಡೆ ವಿಚಾರ ಮಾಡಿ ತಿಳಿಸ್ತೀನಿ ನಿಮಗೆ ಇದು ವಿಶ್ವವಿಖ್ಯಾತ ದಸರಾ ಮಹೋತ್ಸವ ವರ್ಷಕ್ಕೊಮ್ಮೆ ನಡೆಯೋದು ಇದನ್ನು ಈ ಸಾರಿ ಅದ್ಧೂರಿಯಾಗಿ ಮಾಡ್ತೀವಿ ಮತ್ತು ಜನರ ಹಬ್ಬ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಇದು ಜನರ ಮಹೋತ್ಸವ ಆಗಬೇಕು ಜನರ ಉತ್ಸವ ಆಗಬೇಕು ಸರ್ಕಾರದ ಉತ್ಸವ ಆಗಬೇಕು ಸರ್ಕಾರದ ಇದು ಜನರ ಉತ್ಸವ ಸರ್ಕಾರದ ಉತ್ಸವ ಕೂಡ ಸೇರ್ಕೊಂಡಿರ್ತದೆ ಯಾಕೆಂದರೆ ಎಲ್ಲ ಎಕ್ಸಿಬಿಷನ್ಗಳನ್ನೆಲ್ಲ ಮಾಡಿರ್ತೀವಿ ನಾವು ಕೆಬಿದು ಅಗ್ರಿಕಲ್ಚರ್ದು ಇಂಡಸ್ಟ್ರಿದು ಮತ್ತು ನಮ್ಮ ಕಾರ್ಯಕ್ರಮಗಳು ಇವೆಲ್ಲವೂ ಕೂಡ ಮಾಡಿರ್ತೀವಿ ಯಾಕಂತಂದ್ರೆ ಹಿಂದೆ ರಾಜರುಗಳು ಆಯುಧ ಪೂಜೆ ಅಂತ ಮಾಡುವಾಗ ಎಲ್ಲ ಆಯುಧಗಳನ್ನೆಲ್ಲ ಪೂಜೆ ಮಾಡ್ತಿದ್ರು ಈಗಲೂ ಮಾಡ್ತಾರೆ ಏನು ದಸರಾದ ಪಾರಂಪರಿ ಪರಂಪರೆ ಇದೆಯಲ್ಲ ಅದನ್ನು ಒಳಗೊಂಡಂತೆ ಪರಂಪರೆಯನ್ನು ಇತಿಹಾಸನ ಉದ್ದೇಶನ ಬಿಂಬಿಸ್ತಕ್ಕಂಥ ರೀತಿಯಲ್ಲಿ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ దసరా తారీఖు ఆగస్ట్ నే తారీఖు గజ పయ ప్రారంభ ఆగ పయణ సెప్టెంబర్ ఇప్పనే తారీఖు ದಸರಾ ಉತ್ಸವಕ್ಕೆ ಚಾಲನೆ ಬೆಳಗ್ಗೆ ಹತ್ತು ಹತ್ತರಿಂದ ಹತ್ತು ನಲವತ್ತೈದರವರೆಗೆ ಹತ್ತು ಹತ್ತಕ್ಕೆ ಪ್ರಾರಂಭ ಆಗ್ತದೆ ಚಾಮುಂಡಿ ಬೆಟ್ಟ ಚಾಮುಂಡಿ ಬೆಟ್ಟದ ಮೇಲೆ ಪ್ರತಿ ವರ್ಷವೂ ಕೂಡ ಚಾಮುಂಡಿ ಬೆಟ್ಟದ ಮೇಲೆ ಉದ್ಘಾಟನೆ ಆಗೋದು ಈ ವರ್ಷವೂ ಕೂಡ ಚಾಮುಂಡಿ ಬೆಟ್ಟದ ಮೇಲೆ ಉದ್ಘಾಟನೆ ಆಗ್ತದೆ ಆಮೇಲೆ ಅಕ್ಟೋಬರ್ ಎರಡನೇ ತಾರೀಕು ಒಂದು ಗಂಟೆಗೆ ನಂದಿ ಧ್ವಜ ಪೂಜೆ ಏರ್ಪಾಡಾಗುತ್ತೆ ನಂದಿ ಧ್ವಜ ಪೂಜೆ ಮಾಡ್ತೀವಿ ಆಮೇಲೆ ಎಷ್ಟು ಎರಡು ಗಂಟೆ ಚಿಲ್ಲರೆ ಅಲ್ಲ ನಂದಿಪೂಜೆ ನಂದಿ ಪೂಜೆ ಆಯ್ತಲ್ಲ ಪುಷ್ಪಾರ್ಚನೆ ಯಾವಾಗ ನಾಲ್ಕು ನಲವತ್ತೆರಡರಿಂದ ಐದು ಗಂಟೆ ಆರು ನಿಮಿಷ ನಾಲ್ಕು ನಲವತ್ತೆರಡರಿಂದ ಐದು ಗಂಟೆ ಆರು ನಿಮಿಷದವರೆಗೆ ಪುಷ್ಪಾರ್ಚನೆ ತಾಯಿ ಚಾಮುಂಡೇಶ್ವರಿ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡೋದು ಸೊ ಇದು ಸ್ಥೂಲವಾಗಿ ದಸರಾ ಮಹೋತ್ಸವದ ಚಿತ್ರ ಮತ್ತು ಇದನ್ನು ಚರ್ಚೆ ಮಾಡಿ ಈ ತೀರ್ಮಾನಕ್ಕೆ ಬಂದಿದ್ದೀವಿ ಇನ್ನು ಉಳಿದಂಥ ಚರ್ಚೆಗಳನ್ನು ಎಕ್ಸಿಕ್ಯೂಟಿವ್ ಕಮಿಟಿಯು ಮಾಡ್ತಾರೆ ಎಷ್ಟು ಖರ್ಚಾಗುತ್ತೆ ಅಷ್ಟು ಹೋದ ವರ್ಷ ನಲವತ್ತು ಕೋಟಿ ಆಗಿತ್ತು ಈ ವರ್ಷ ಎಷ್ಟು ಖರ್ಚಾಗುತ್ತೆ ಅಂತ ಅವ್ರು ಎಕ್ಸಿಕ್ಯೂಟಿವ್ ಕಮಿಟಿ ತೀರ್ಮಾನ ಮಾಡ್ತಾರೆ ಅದು ಮಾಡ್ತೀವಿ ಹೋದ ವರ್ಷ ಒಟ್ಟು ನಲವತ್ತು ಕೋಟಿ ಹಳೆಯದು ಎಲ್ಲ ಬಿಲ್ಗಳೆಲ್ಲ ಸುತ್ತ ಮಾಡಿ ನಲವತ್ತು ಕೋಟಿ ಎಷ್ಟು ಖರ್ಚಾಗಿತ್ತು ಈ ವರ್ಷ ಎಷ್ಟು ಖರ್ಚಾಗುತ್ತೆ ಅಂತ ಎಕ್ಸಿಕ್ಯೂಟಿವ್ ಕಮಿಟಿನಲ್ಲಿ ಹೇಳ್ತಾರೆ ಅದ್ರ ಮೇಲೆ ಮಾಡ್ತೀವಿ ಆ ನನಗೆ ಅಧಿಕಾರ ಕೊಟ್ಟವ್ರೆ ಈಗ ನಿಮಗೆ ಹೇಳ್ಬಿಡಲ ಹದಿನೈದು ದಿನ ಆದಮೇಲೆ ಹೇಳ್ತೀನಿ ಹಾಂ ಆ ಒಬ್ಬರು ಸಲಹೆ ಕೊಟ್ಟರು ಹೆಣ್ಣು ಮಾಡಬೇಕು ಅಂತ ಇನ್ನೊಬ್ಬರು ಸಲಹೆ ಕೊಟ್ಟರು ಗಾಂಧಿ ವಾದಿಗಳನ್ನು ಮಾಡಬೇಕು ಅಂತ ಆಮೇಲೆ ಬೇರೆಯವರೆಲ್ಲ ನೀವು ನಮಗೆ ಬಿಟ್ಟಿದ್ದಾರೆ ನಾನು ತೀರ್ಮಾನ ಮಾಡ್ತೀನಿ ಹಾ ಇಲ್ಲ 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 ಸೂಚನೆ ಕೊಟ್ಟ ಸಲಹೆ ಕೊಟ್ಟಿದ್ದಾರೆ ಅಂತಿಮವಾಗಿ ಅಂತಿಮವಾಗಿ ನನಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ನಾನು ಯಾರನ್ನ ಮಾಡ್ತೀನಿ ಅದಕ್ಕೆ ಒಪ್ಪಿಗೆ ಇದೆ ಗೊತ್ತಾಯ್ತಾ ಓಕೆ ಥ್ಯಾಂಕ್ ಯು ಇದು ದಸರಾ ಕರೆದಿರೋದು ಮೀಟಿಂಗ್ ಅಷ್ಟೇ ಇಲ್ಲ ರಾಜಕೀಯ ಎಲ್ಲ ಮಾತಾಡಲ್ಲ ಇಲ್ಲಿ ನೋ ಪಾಲಿಟಿಕ್ಸ್ ನೋ ಪಾಲಿಟಿಕ್ಸ್ ನಿನ್ನೆ ಹೇಳಿದ್ದೀನಿ ನಾನು ಏ ನಿನ್ನೆ ಹೇಳಿದ್ದೀನಿ ಅದು ಅವರ ಅಭಿಪ್ರಾಯ ಹೇಳಿದ್ದಾರೆ ಅದನ್ನ ನೆಗ್ಲೆಕ್ಟ್ ಮಾಡಿ ಅಂತ ಹೇಳಿದ್ದೀನಿ ಯಾರು ಉಪ್ಪ ನಾನು ನೋಡಿ ಈಗ ಅವರು ಆರ್ ಎಸ್ ಎಸ್ನವರು ಯಾವಾಗಲೂ ಕೂಡ ಮನುಸ್ಮೃತಿನ ನಂಬಿಕೆ ಇಟ್ಕೊಂಡಿರೋರು ಮನುಸ್ಮೃತಿ ಅವರು ಸಂವಿಧಾನದ ಬಗ್ಗೆ ಗೌರವ ಇಲ್ಲ ಪ್ರಜಾಪ್ರಭುತ್ವದ ಬಗ್ಗೆ ನಂಬಿಕೆ ಇಲ್ಲ ಅವರು ಮತ್ತೆ ಸಂವಿಧಾನ ಬದಲಾವಣೆ ಆಗಬೇಕು ಮನಸ್ಮೃತಿ ಜಾರಿ ಬರಬೇಕು ಅಂತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥವರು ಅವರು ಅದು ಬಿಟ್ಟು ಇನ್ನೇನು ಹೇಳೋಕ್ಕಾಗತ್ತೆ ಸಂವಿಧಾನ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಚರ್ಚೆಯಾಗಿ ತೀರ್ಮಾನ ಆಗಿರ್ತಕ್ಕಂಥದ್ದು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಚರ್ಚೆಯಾಗಿ ತೀರ್ಮಾನ ಆಗಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದರ ಅಧ್ಯಕ್ಷರಾಗಿ ರಚನೆ ಮಾಡಿರ್ತಕ್ಕಂಥದ್ದು ಅದ್ರ ಮೇಲೆ ಚರ್ಚೆ ನಡೆದಿದೆ ಅದು ಸಂವಿಧಾನ ಪಾರ್ಲಿಮೆಂಟ್ನಲ್ಲಿ ಆಗಿರೋದು ಬಸ್ ಹೊಸಬಾಳೆ ಹೇಳಿದಾಗೆಲ್ಲ ಮಾಡೋದು ನಲ್ಲಿ ಚರ್ಚೆಯಾಗಿ ಅದು ಅಮೆಂಡ್ಮೆಂಟ್ ಆಗಿರೋದು ಏ ಇಲ್ಲ ನಡೆಯಮ್ಮ